ನಾನು ಮೊದಲಿಂದ ಎಲ್ಲರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಮಾಧ್ಯಮದ ಮಿತ್ರರು ಕೇಳ್ತಾ ಕೇಳ್ತಾ ಇದ್ದೀನಿ, ಮೂಡದಲ್ಲಿ ಏನು ತಪ್ಪಾಗಿದೆ ಅಂತ ದಯವಿಟ್ಟು ಹೇಳಿ. ಇವತ್ತು ಈ ವೇದಿಕೆ ಮೂಲಕ ಇಡೀ ಬಿಜೆಪಿ ಅವರಿಗೆ ಮತ್ತೆ ಜೆಡಿಎಸ್ ಅವರಿಗೆ ಕೇಳ್ತಾ ಇದ್ದೀನಿ, ನಮ್ಮ siddaramaiah ಅವರಾಗ್ಲಿ ನಮ್ಮ ಸರ್ಕಾರವಾಗ್ಲಿ ಈ ಮೂಡ ವಿಚಾರದಲ್ಲಿ ಏನ್ ತಪ್ಪು ಮಾಡಿದಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಹೇಳಿ ಎಂಬುದಾಗಿ ಕೇಳಿ ಎಂಬುದಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಹೇಳಿದೆ. ಇಲ್ಲಿ ತನಕ ಏನಿಲ್ಲ. ಏನ್ ಹೇಳ್ತಾರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಜಾಗನೇ ಇರಲಿಲ್ಲ ಅಂದ್ರೆ, ಹಂಗಾದ್ರೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಈ ನಿಂಗ ಅವರು ತಗೊಂಡಿದ್ದು, ಆಕ್ಷನ್ ತಗೊಂಡಿದ್ದು ಲ್ಯಾಂಡ್ ಏನಾಯ್ತು? ಸಾವಿರದ ಎಂಬತ್ತೊಂಬತ್ತರ ಇಸ್ವಿಯಲ್ಲಿ ಏನು ಇವತ್ತು ಯಾವುದು ಡಿನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು? ಡಿನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು? ನಂತರ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಒಬ್ಬರಿಗೆ ಒಂದು ಲ್ಯಾಂಡ್ ಯಾರ್ದಾದ್ರು ಕೈಯಲ್ಲಿದ್ದರೆ ಅದನ್ನು ನೇರವಾಗಿ ತೆಗೆಯುವಂತ ಒಂದು ಅಧಿಕಾರ ಯಾವುದೇ ಸಂಸ್ಥೆಗಿಲ್ಲ, ಸರ್ಕಾರಕ್ಕೆ ಸಮೇತ ಇಲ್ಲ. ಅದನ್ನ ಮಾಡಬೇಕಾದ್ರೆ ಪ್ರೊಸೀಜರ್ ಮಾಡಬೇಕಾಗ್ತದೆ. ಇವತ್ತು ಯಾವ ರೀತಿಯಲ್ಲಿ ಡಿನೋಟಿಫೈ ಮಾಡಿದ ಲ್ಯಾಂಡ್ ಅನ್ನ, ಕನ್ವರ್ಷನ್ ಮಾಡಿದ ಲ್ಯಾಂಡ್ ಅನ್ನ ಯಾವುದೇ ಒಂದು ನಡವಳಿಕೆ ಮಾಡದೆ ಇವತ್ತು ತಗೊಂಡಿದೀವಿ, ಈ ಲ್ಯಾಂಡೇ ಇಲ್ಲ ಅಂತ ಹೇಳುವಂತ ಒಂದು ಪರಿಸ್ಥಿತಿಗೆ ಹಿಂದೆ ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರ ಮಂತ್ರಿ ಆಗಿದ್ದವರೆಲ್ಲ ಈ ತರ ಮಾತಾಡಿದ್ರೆ ನಾವೇನ್ ಮಾತಾಡ್ಲಿಕ್ಕಾಗ್ತದೆ ಇವರೊಟ್ಟಿಗೆ? ಇವ್ರು ಹೇಳ್ತಾ ಇರೋದ್ರಲ್ಲಿ ಯಾವುದು ಸತ್ಯ ಇಲ್ಲ. ಆ ಲ್ಯಾಂಡು ಇದ್ದಿದೆ ಲ್ಯಾಂಡ್, ಆ ಲ್ಯಾಂಡ್ ಅನ್ನ ನಾನು ಮೊದಲಿಂದ ಎಲ್ಲರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಮಾಧ್ಯಮದ ಮಿತ್ರರು ಕೇಳ್ತಾ ಕೇಳ್ತಾ ಇದ್ದೀನಿ, ಮೂಡದಲ್ಲಿ ಏನು ತಪ್ಪಾಗಿದೆ ಅಂತ ದಯವಿಟ್ಟು ಹೇಳಿ. ಇವತ್ತು ಈ ವೇದಿಕೆ ಮೂಲಕ ಇಡೀ ಬಿಜೆಪಿ ಅವರಿಗೆ ಮತ್ತೆ ಜೆಡಿಎಸ್ ಅವರಿಗೆ ಕೇಳ್ತಾ ಇದ್ದೀನಿ, ನಮ್ಮ siddaramaiah ಅವರಾಗ್ಲಿ ನಮ್ಮ ಸರ್ಕಾರವಾಗ್ಲಿ ಈ ಮೂಡ ವಿಚಾರದಲ್ಲಿ ಏನ್ ತಪ್ಪು ಮಾಡಿದಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಹೇಳಿ ಎಂಬುದಾಗಿ ಕೇಳಿ ಎಂಬುದಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಹೇಳಿದೆ. ಇಲ್ಲಿ ತನಕ ಏನಿಲ್ಲ. ಏನ್ ಹೇಳ್ತಾರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಜಾಗನೇ ಇರಲಿಲ್ಲ ಅಂದ್ರೆ, ಹಂಗಾದ್ರೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಈ ನಿಂಗ ಅವರು ತಗೊಂಡಿದ್ದು, ಆಕ್ಷನ್ ತಗೊಂಡಿದ್ದು ಲ್ಯಾಂಡ್ ಏನಾಯ್ತು? ಸಾವಿರದ ಎಂಬತ್ತೊಂಬತ್ತರ ಇಸ್ವಿಯಲ್ಲಿ ಏನು ಇವತ್ತು ಯಾವುದು ಡಿನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು? ಡಿನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು? ನಂತರ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಒಬ್ಬರಿಗೆ ಒಂದು ಲ್ಯಾಂಡ್ ಯಾರ್ದಾದ್ರು ಕೈಯಲ್ಲಿದ್ದರೆ ಅದನ್ನು ನೇರವಾಗಿ ತೆಗೆಯುವಂತ ಒಂದು ಅಧಿಕಾರ ಯಾವುದೇ ಸಂಸ್ಥೆಗಿಲ್ಲ, ಸರ್ಕಾರಕ್ಕೆ ಸಮೇತ ಇಲ್ಲ. ಅದನ್ನ ಮಾಡಬೇಕಾದ್ರೆ ಪ್ರೊಸೀಜರ್ ಮಾಡಬೇಕಾಗ್ತದೆ. ಇವತ್ತು ಯಾವ ರೀತಿಯಲ್ಲಿ ಡಿನೋಟಿಫೈ ಮಾಡಿದ ಲ್ಯಾಂಡ್ ಅನ್ನ, ಕನ್ವರ್ಷನ್ ಮಾಡಿದ ಲ್ಯಾಂಡ್ ಅನ್ನ ಯಾವುದೇ ಒಂದು ನಡವಳಿಕೆ ಮಾಡದೆ ಇವತ್ತು ತಗೊಂಡಿದೀವಿ, ಈ ಲ್ಯಾಂಡೇ ಇಲ್ಲ ಅಂತ ಹೇಳುವಂತ ಒಂದು ಪರಿಸ್ಥಿತಿಗೆ ಹಿಂದೆ ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರ ಮಂತ್ರಿ ಆಗಿದ್ದವರೆಲ್ಲ ಈ ತರ ಮಾತಾಡಿದ್ರೆ ನಾವೇನ್ ಮಾತಾಡ್ಲಿಕ್ಕಾಗ್ತದೆ ಇವರೊಟ್ಟಿಗೆ? ಇವ್ರು ಹೇಳ್ತಾ ಇರೋದ್ರಲ್ಲಿ ಯಾವುದು ಸತ್ಯ ಇಲ್ಲ. ಆ ಲ್ಯಾಂಡು ಇದ್ದಿದೆ ಲ್ಯಾಂಡ್, ಆ ಲ್ಯಾಂಡ್ ಅನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.